ಓದು ಸ್ಟಾರ್ಟ್ ಆಗಿದ್ದೆ ಒಂದು 5ನೇ ಕ್ಲಾಸಲ್ಲಿ.
ಹ್ಮ್.
ಚಂಪಕ, ಬಾಲಮಂಗಳ.
ನಿಮ್ಮನ್ನ ಬಹಳಷ್ಟು ಕಾಡಿದ ಲೇಖಕ ಯಾರು?
ಐತಿಹಾಸಿಕವಾಗಿ ತುಂಬಾ ಇಷ್ಟ ಆಗೋದು ಅಂದ್ರೆ ತರಾಸು ಅವರು.
ಹ್ಮ್.
ಕೆಲವೊಬ್ರು ಹೇಳಿದರೆ ವೈದೇಹಿ ಛಾಯೆ ಕಾಣಿಸ್ತು ಅಂತ, ಕಾಣಿಸಿರೋ ಸಾಧ್ಯತೆ ಇದೆ.
ಹ್ಮ್. ಈ ಧ್ವನಿಯನ್ನ ಹಿಡ್ಕೊಂಡು ಪುಸ್ತಕವನ್ನ ಬರಿಬೇಕು ಅಂತ ನಿಮ್ಗೆ ಯಾಕೆ ಅನಿಸಿತು?
ಹೆಣ್ಣಾಗಿ ನನಗೆ ಅವಳಿಗೆ ಏನ್ ಅನ್ನಿಸ್ತು ಈಸಿಲಿ ಕನೆಕ್ಟ್ ಮಾಡ್ಕೊಬಿಡ್ಬೋದು, ನಾನು ಬರ್ದ್ ಬಿಡ್ಬೋದು ಅದ್ರ ಬಗ್ಗೆ.
ಹ್ಮ್. ಹ್ಮ್.
ಆದ್ರೆ ಅದೇ ಗಂಡಾಗಿ ಅವ್ರು ಹೇಗ್ ಯೋಚನೆ ಮಾಡ್ತಾರೆ ಅಂತ ನಾನು ಹೇಳಲಿಕ್ಕೆ ಕಷ್ಟ. ಕತೆ ಬರಿಬೇಕು ಅಂತ ಮನ್ಸಲ್ಲಿ ಒಂದೆರಡ್ ಸಲ ಅಂದ್ಕೊಂಡ್ ಬಿಟ್ಬಿಡ್ತೀನಿ.
ಹ್ಮ್.
ಅದು ನನಗೆ ಹಿಂದೆ ಮುಂದೆ ನಾನು ಏನೇ ಮಾಡ್ತಾ ಇದ್ರು ಅದು ನನ್ನನ್ನು ಕಾಡಿಸ್ಬೇಕು.
ಓದುಗನಿಗೆ ಬೇಕಾದಂತ ರೀತಿಯಲ್ಲಿ ಕತೆ ಕಟ್ಟುದಂತ ಹೇಳಿದ್ರೆ ನಮ್ಮ ಮೂಲ ಕತೆಗೆ ನಾವು ಧಕ್ಕೆಯನ್ನ ನೀಡಿದ ಹಾಗೆ.
ಕರೆಕ್ಟ್. ಓದುಗರಿಗೆ ಏನ್ ಬೇಕೋ ಅದನ್ನೇ ನಾವು ಕೊಡ್ಬೇಕು.
ಹ್ಮ್.
ಹಾಗಂತ ಅವ್ರಿಗೆ ಅನ್ಸಿದ್ದನ್ನೇ ನಾವು ಬರಿಬೇಕು ಅಂತಂದ್ರೆ ಅದು ಪುಸ್ತಕ ಒಂದು ಪಾಠ ಪಠ್ಯ ಆ ತರ ಆಗ್ಬಿಡುತ್ತೆ.
ಹೌದು. ಪಠ್ಯದ್ದು ಟೆಕ್ಕಿಗಳೇ ನಮ್ಮ ಲಿಟ್ರೇಚರ್ ಇದ್ರಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ.
ಹೌದು.
ಸೊ ಇದ್ರ ಬಗ್ಗೆ ಅಂತ ಹೇಳಿದ್ರೆ ಅಲ್ಲಿ ಪ್ರೆಷರ್ ಜಾಸ್ತಿಯಾಗಿ ಅವರು ಈ ಕಡೆ ವಾಲ್ತಿದ್ದಾರ?
ಟ್ರಾವೆಲಿಂಗ್ ವ್ಲಾಗ್ ಟೆಕೀಸ್ ಅಥವಾ ಅವ್ರು ಮಾಡೋದಕ್ಕೂ ನಾರ್ಮಲ್ ಅವ್ರು ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ನಾರ್ಮಲ್. ಹೌದು. ಪ್ರಸ್ತುತ ಸಮಾಜದಲ್ಲಿ ಆಗುವಂತಹ ಘಟನೆಗಳು ಬರೀ ಸಾಹಿತ್ಯದ ಅಂದ್ರೆ ಪುಸ್ತಕದ ಒಳಗೆ ಮಾತ್ರ ಸೇರ್ತಾ ಇದೆಯಾ?
ಪುಸ್ತಕದ ಒಳಗಷ್ಟೇ ಸೇರ್ತಾ ಇದೆ ಅಂತ ಖಂಡಿತ ನಾನು ಒಪ್ಪಲ್ಲ.
ಕಥಾ ಪ್ರಕಾರ ಆಯ್ತು, ಪ್ರಬಂಧ ಪ್ರಕಾರ ಆಯ್ತು, ಅಂಕಣ ಪ್ರಕಾರ ಆಯ್ತು, ಮುಂದೇನು?
ಇನ್ಸ್ಟಾಗ್ರಾಮ್ ಅಲ್ಲಿ QA ಹಾಕ್ತಾ ಇರ್ತೀನಿ.
ಹಾ.
ಆವಾಗ ನನಗೆ ತುಂಬಾ ಜನರದ ಒಪಿನಿಯನ್ ಬಂದಿದ್ದು ಕಾದಂಬರಿ ಬರಿಬೇಕು ಅಂತ.